ನಮಸ್ಕಾರ ಆನ್ಲೈನ್ ಟಿ ವಿ ವೀಕ್ಷಕರೇ, ಇವತ್ತು ನಾವು ಏನು ತುಮಕೂರು ನಗರದಲ್ಲಿ ಎಪ್ಪತ್ತೈದು ವರ್ಷಗಳ ಹಿಂದಿನ ಒಂದು ಇತಿಹಾಸ ಕೆದಕ್ತಾ ನಾವು ಇವತ್ತು ಹೊರಟಿದ್ದೀವಿ ಆನ್ಲೈನ್ ಟಿ ವಿ ವತಿಯಿಂದ. ಏನು ಒಂದು ಇತಿಹಾಸ ಅಂದರೆ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ವ್ಯಕ್ತಿ ಓರ್ವರು ಮೂರನೇ ಬಾರಿಗೆ ಪುರಸಭೆ ಸದಸ್ಯರಾಗ್ತಾರೆ. ಅದಾದ ನಂತರ ಪುರಸಭೆ ಅಧ್ಯಕ್ಷರಾಗ್ತಾರೆ. ಅದಾದ ನಂತರ ಏನು ನಡೀತು ಅನ್ನೋಂಥದ್ದನ್ನು ಇವತ್ತು ನಮ್ಮ ಜೊತೆ ನಮ್ಮ ಜೊತೆ ವಿಚಾರ ತಿಳಿಸ್ಕೊಡೋದಕ್ಕೆ ಅವರ ಮಗ ಮಗರಾದಂಥ ಮೋಹನ್ ರವರಿದ್ದಾರೆ. ಅಂದರೆ ಏನು ಅನಂತರ ಅನಂತ ನಾರಾಯಣ ಶೆಟ್ಟಿ ಅಂತೇಳಿ ಅವತ್ತಿಗೆ ಭಾರಿ ಹೆಸರ ಹೆಸರುವಾಸಿಯಾದಂಥವ್ರು. ಇವರ ಸರ್ನೇಮ್ ಬಂದು ರಾಮಪ್ಪ ಅಂತೇಳಿ ಅವಾಗೆ ಕರೀತಾಯಿದ್ರು. ಅಚ್ಚುಮೆಚ್ಚಿನ ಹೆಸರು ಅದು. ಏನು ಅವತ್ತಿಗೆ ನಮ್ಮ ತುಮಕೂರಿಗೆ ನೆಹರು ಅವರು ಬರ್ತಾರೆ, ನೆಹರು ಅವ್ರಿಗೆ ನೆಹರು ಅವರು ಬರ್ತಾರೆ. ಆ ಒಂದು ವಿಚಾರವಾಗಿ ಸಂಬಂಧಿಸಿದಂತೆ ಇವತ್ತು ನಾವು ಅವ್ರ ಜೊತೆ ಮಾತಾಡೋಕ್ಕೆ ಅವ್ರ ಮಗರಿದ್ದಾರೆ. ಸರ್, ಕಾರ್ಯಕ್ರಮದಲ್ಲಿ ತಮಗೆ ಸ್ವಾಗತ ಸರ್. ಸ್ವಲ್ಪ ಹಿಂದಿನ ಇತಿಹಾಸ ಹೇಳಿ ಸರ್.
ಸರ್, ನನ್ನ ತಂದೆಯವರು ಇಲ್ಲಿಗೆ ನನ್ನ ತಂದೆಯವರು ನನಗೆ ದಾರಿ ತೋರಿದ ಕಡೆ ದಾರಿಯಲ್ಲಿ ಹೋಗ್ತಾಯಿದ್ದೀನಿ. ಅವರು ಸಾವಿರದ ಒಂಬೈನೂರ ನಲವತ್ತೈದರಿಂದ ರಾಜಕೀಯ ವ್ಯಕ್ತಿಯಾಗಿ ಇಲ್ಲಿವರೆಗೂ ಅರವತ್ತ ಎಪ್ಪತ್ತೆಂಟರವರೆಗೂ ಅವರು ರಾಜಕೀಯದಲ್ಲಿದ್ದು, ಅವರು ನಾಲ್ಕು ಬಾರಿ ನಗರ ಪ ಪುರಸಭೆ ಅಧ್ಯ ಸದಸ್ಯರಾಗಿ ನಲವತ್ತೈದರಲ್ಲಿ ಅಧ್ಯಕ್ಷರಾಗಿದ್ದರು. ಅದೇ ರೀತಿ ಅರವತ್ತೆರಡರಲ್ಲಿ ಅವರು ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ಭಾರತದ ಪ್ರಧಾನಮಂತ್ರಿಗಳಾದ ಅಂದಿನ ಪ್ರಧಾನಮಂತ್ರಿಗಳಾದ ನೆಹರೂರವರು ತುಮಕೂರಿಗೆ ಬಂದಾಗ ಇವರಿಗೆ ಪೌರಸಭೆಯ ವತಿಯಿಂದ ನಮ್ಮ ಅಂದಿನ ಅಧ್ಯಕ್ಷರಾದ ನನ್ನ ತಂದೆಯವರು ಅನಂತನಾರಾಯಣ ಶೆಟ್ಟಿಯವರು ಅವರಿಗೆ ಪೌರ ಸನ್ಮಾನ ನೀಡಿದ್ದು ಅಂದಿನ ಒಂದು ವಿಶೇಷವಾಗಿತ್ತು. ಇದರ ಜ್ಞಾಪಕಾರ್ಥವಾಗಿ ಅವರ ಅವರ ಜೀವನ ಚರಿತ್ರೆಯ ಹಿನ್ನೆಲೆ ತೆಗೆದುಕೊಂಡು ಅಂದಿನ ಇದು ಇತಿಹಾಸ ತೆಗೆದುಕೊಂಡು ಮಹಾನಗರ ಪಾಲಿಕೆ ವತಿಯಿಂದ ಇವರಿಗೆ ತುಮಕೂರು ನಗರದ ಹೊರಪೇಟೆ ಎಮ್ ಜಿ ರಸ್ತೆ ಮತ್ತು ಡಿ ಸಿ ರಸ್ತೆ ಮಧ್ಯದಲ್ಲಿರುವ ಒಂದು ಗುಮ್ಟಿ ವೃತ್ತ ಎಂಬ ಸರ ವೃತ್ತಕ್ಕೆ ನನ್ನ ತಂದೆಯವರಾದ ರಾಮಪ್ಪನವರ ಹೆಸರನ್ನು ನಾಮಕರಣ ಮಾಡಿರ್ತಾರೆ. ಅದು ಅದೇ ಜ್ಞಾಪಕಾರ್ಥವಾಗಿ ನಾನು ಸಹ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಗರ ಪಾಲಿಕೆಯ ನಾಮಿನಿ ಸದಸ್ಯನಾಗಿ ಅಂದಿನ ಅಂದಿನ ವಿಧಾನಸಭೆಯ ಸದಸ್ಯರಾದ ಜ್ಯೋತಿ ಗಣೇಶ್ ಹಾಗೂ ನನ್ನ ಬ್ಯಾಂಕಿನ ಅಧ್ಯಕ್ಷರಾದ ಎನ್ ಎಸ್ ಜಯಕುಮಾರ್ ಅವರ ವತಿಯಿಂದ ನಾನು ಸದಸ್ಯನಾಗಿ ಎರಡೂವರೆ ವರ್ಷಗಳ ಕಾಲ ನಾನು ನಾಮಿನಿ ಸದಸ್ಯನಾಗಿ ನನ್ನ ಜೀವಿತಾವಧಿಯಲ್ಲಿ ನನ್ನ ಸದಸ್ಯರುಗಳಿಗೆ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಟ್ಟು ಒಳ್ಳೆಯ ಹೆಸರನ್ನು ತೆಗೆದುಕೊಂಡಿದ್ದು ಅಂತ ನನಗೆ ಅನಿಸ್ತದೆ. ಇದೇ ರೀತಿ ನಾನು ಮುಂದುವರಿಕೆ ಇಚ್ಛೆ ಪಡ್ತೀನಿ.
ಸರ್, ಅಂದರೆ ನಿಮ್ಮ ತಂದೆಯರವರು ಅವತ್ತಿಗೆ ಪುರಸಭಾ ಅಧ್ಯಕ್ಷ ಆಗಿರು. ಏನು ಸಾವಿರದ ಒಂಬೈನೂರ ಅರವತ್ತೆರಡರ ವಿಚಾರವಾಗಿ ತಮಗೆ ಗೊತ್ತಿರ್ತಕ್ಕಂಥ ನೆನಪುಗಳು, ಅವತ್ತು ಅವ್ರಿಗೆ ಯಾವ ರೀತಿ ಇಲ್ಲಿ ಬರಮಾಡಿಕೊಂಡ್ರು, ಮತ್ತು ಅವತ್ತು ನಡೆದಂಥ ಕಾರ್ಯಕ್ರಮಗಳು, ಅದ್ರ ಬಗ್ಗೆ ಒಂಚೂರು ಏನಾದ್ರು ಮೆಲ್ಕು ಹಾಕಿ ಸರ್.
ಸರ್, ಅಂದಿನ ಅಧ್ಯಕ್ಷರ ಸಮಯದಲ್ಲಿ ಇವರಿಗೆ ತುಮಕೂರು ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಇವರಿಗೆ ಆ ಪುರಸಭೆ ವತಿಯಿಂದ ಅಂದಿನ ಅಂದರೆ ಓಪನ್ ಕಾರಲ್ಲಿ ಇವರನ್ನು ಕರ್ಕೊಂಬಂದು ಇವರಿಗೆ ಸ್ಟೇಜು, ಅಂದಿನ ಕಾಲದ ಸ್ಟೇಜ್ ಅಂದರೆ ಬಿದಿರುಗಳಲ್ಲಿ ಸರ್ವೆಯಲ್ಲಿ ಕಟ್ಟಿದ ಸ್ಟೇಜಲ್ಲಿ ಇವರಿಗೆ ಸನ್ಮಾನ ಮಾಡಿ ಅಂದಿನ ವಿಧಾನಸಭೆ ಸದಸ್ಯರು ಹಾಗೂ ನಮ್ಮ ಅಧ್ಯಕ್ಷರು ಎಲ್ಲ ಸಹಕಾರದಿಂದ ಅವರಿಗೆ ಪೌರ ಸನ್ಮಾನ ಮಾಡಿರ್ತೇವೆ.
ಸರ್, ಬಿದಿರು ಸ್ಟೇಜು ಅಂದರೆ ಇವತ್ತು ಸಾಕಷ್ಟು ಹೈಫೈ ಮಾಡ್ತಾರೆ, ಅಂದರೆ ಅವತ್ತಿಗೆ ಬಿದಿರುಗಳು ಬಿದಿರಲ್ಲೇ ಮಾಡ್ತಾಯಿದ್ರು ಸರ್ ಅವತ್ತು?
ಹೌದು, ಅವತ್ತಿಗೆ ಅದೇ ಫೇಮಸ್ಸು. ಅವತ್ತಿಗೆ ಇವತ್ತಿಗೆ ಏನು ಅಂತೀವೋ ಅದಕ್ಕಿಂತ ಅದು ಭಾಳ ಗಟ್ಟಿಮುಟ್ಟಾಗಿರೋ ವ್ಯವಸ್ಥೆ ಮಾಡಿದ್ದು ಅಂದಿನ ವ್ಯವಸ್ಥೆಯಲ್ಲಿ.
ಸರ್, ಅಂದರೆ ಓಪನ್ ಕಾರಲ್ಲಿ ಮೆರವಣಿಗೆ ಬರ್ತಾ ಇದೆಯಾ, ಅದು ಯಾವ ಒಂದು ಏರಿಯಾ ಅಂತ ಹೇಳ್ತೀರಾ ಸರ್?
ಸರ್, ಆ ಆ ಏರಿಯಾ ಅಂದರೆ ಆ ಕಡೆ ಎಸ್ ಎಸ್ ಪುರಂ ಮೈನ್ ರೋಡಲ್ಲಿ ಡಿ ಡಿ ಪಿ ಆಫೀಸ್ ಇತ್ತು. ಆರು ಆರು ಆ ಡಿ ಡಿ ಪಿ ಆಫೀಸ್ ಪಕ್ಕದ ರಸ್ತೆಯಿಂದ ಆ ಸ್ಟೇಡಿಯಂ ಇದಕ್ಕೆ ಗೌರ್ಮೆಂಟ್ ಜೂನಿಯರ್ ಕಾಲೇಜ್ ಮೈದಾನಕ್ಕೆ ಬರೋಕ್ಕೆ ಒಂದು ದಾರಿ ಇತ್ತು. ಆ ದಾರಿಯಲ್ಲಿ ಇವರಿಗೆ ಓಪನ್ ಕಾರಲ್ಲಿ ಇವರನ್ನು ಮೆರವಣಿಗೆ ಕರ್ಕೊಂಡು ಅಲ್ಲಿ ಸ್ಟೇಜಿಗೆ ಕರ್ಕೊಂಬಂದಿದ್ರು.
ಸರ್, ಅಂದರೆ ಡಿ ಡಿ ಪಿ ಆಫೀಸ್ ಅಂದರೆ ಇವತ್ತು ಇದೆಯಲ್ಲ ಈ ಆಫೀಸು ಇಲ್ಲ ಅದಕ್ಕಿಂತ ಹಿಂದೆ ಇತ್ತಾ ಸರ್? ಅದು
ಹಿಂದ್ಲು ಹಿಂದಲ್ದು ಅದು ಹಳೇದು, ಹಳೇದು, ತುಂಬ ಹಳೇದು.
ಹಳೇದು, ತುಂಬ ಹಳೇದು, ಅದನ್ನೇ ಕಂಟಿನ್ಯೂ ಆಗಿರೋದಲ್ಲ ಸರ್ ಈಗ?
ಹೌದೌದು, ಅದು ಇದು ಮಾಡಿ ಸರ್ಕಾರಿ ಜಾಗದಲ್ಲಿ ಈಗ ಹೊಸದಾಗಿ ಕಟ್ಟಿದ್ದಾರೆ, ಅದು ಹಂಗೆ ಉಳಿಸ್ಕೊಂಡಿದ್ದಾರೆ.
ಹಾಂ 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 ಸರ್, ಮತ್ತು ಅವತ್ತು ಎಷ್ಟು ಜನಗಳು ಬಂದಿದ್ರು ಮತ್ತು ಅವತ್ತಿನ ಕಾರ್ಯಕ್ರಮದ ವ್ಯವಸ್ಥೆಗಳ ಬಗ್ಗೆ ಸ್ವಲ್ಪ ಏನಾದ್ರು ಮಾಹಿತಿ ಇದೆ ಸರ್?
ನನಗೆ ಗೊತ್ತಿಲ್ಲ, ಮಾಹಿತಿ ಇಲ್ಲ.
ಹಾಂ ಹಾಂ ಹಾಂ
ಅಂದರೆ ಭಾಳ ಜನ ಸೇರಿದರು ಅಂತ ನನಗೆ ನಮ್ಮ ತಂದೆಯವ್ರು ಹೇಳಿದರು, ಅಷ್ಟು ಗಾಪನದು, ಬಟ್ ಎಷ್ಟು ಜನ ಅಂತ ನನಗೆ ಗೊತ್ತಿರಲಿಲ್ಲ ಸರ್.
ಹಾಂ ಹಾಂ ಯಾಕಂದರೆ ನೆಹರೂರವರು ಇಲ್ಲಿಗೆ ಬಂದಂಥ ಸಂದರ್ಭದಲ್ಲಿ ನಾವು ಕೂಡ ಕೇಳ್ಬಿಟ್ಟಿದ್ದೀವಿ, ಅವ ಅವತ್ತಿಗೆ ಸುತ್ತಮುತ್ತ ಹಳ್ಳಿಗಳಿಂದ ಏನೋ ಗಾಡಿಗಳು ಕಟ್ಕೊಂಡ್ ಬರ್ತಾಯಿದ್ರು ಅಂತೇಳಿ.
ಹೌದೌದು, ಅವತ್ತು ಗಾಡಿಗಳು ಕರ್ಕೊಂಡ್ಬಂದಿದ್ದು. ಅವತ್ತಿಗೆ ಒಂದೊಂದು ತುಮಕೂರು ನಗರದಲ್ಲಿ ಅವತ್ತಿಗೆ ಹೇಳ್ಬೇಕು ಅಂದರೆ ಒಂದು ಹತ್ತು ಹದಿನೈದು ಕಾರ್ಗಳಿದ್ದರೆ ಹೆಚ್ಚು, ಅಂಥ ಕಾರಲ್ಲೂ ಬಂದು ಅವರಿಗೆ ಸಹಕಾರ ಕೊಟ್ಟು ವ್ಯವಸ್ಥೆ ಮಾಡಿದ್ದಾರೆ.
ಗಾಡಿ ಅಂದರೆ ಎತ್ತಿನ ಗಾಡಿ ಮೂಗಲ
ಎತ್ತಿನ ಗಾಡಿ ಜೊತೆಗೆ ಕಾರುಗಳಲ್ಲೂ ಕರ್ಕೊಂಬಂದಿದ್ದಾರೆ.
ಹಾಂ ಹಾಂ
ಅವತ್ತಿಗೆ ತುಮಕೂರಲ್ಲಿ ದೊಡ್ಡ ದೊಡ್ಡ ಸ್ನೇಹಿತರುಗಳೆಲ್ಲ ಅವತ್ತಿನ ಕಾರಲ್ಲಿ ಅಂಬಾಸಿಡರ್ ಕಾರು, ಚವರ್ಲೆಟ್ ಕಾರು, ಆ ಥರ ಕಾರುಗಳಲ್ಲಿ ಆ ಟೈಮಲ್ಲಿ ಬಂದು ಅವ್ರಿಗೆ ಸಹಕಾರ ಕೊಟ್ಟಿದ್ದಾರೆ ಸರ್.
ಹ್ಞೂ ಹಾಂ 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 ಸರ್, ಮತ್ತು ಆ ಕಾರ್ಯಕ್ರಮದಲ್ಲಿ ಏನೇನು ಮಾತಾಡೋರು ಆ ಥರ ಇದ್ರ ಇದ್ರ ಬಗ್ಗೆ ಏನಾದ್ರು ನಿಮ್ಮ ತಂದೆಯವರು ತಮಗೇನಾರು ಹೇಳಿರ್ತಕ್ಕಂಥ ನೆನಪಿದೆಯಾ ಸರ್?
ಇಲ್ಲ ಸರ್, ಅದೇನು ನೆನಪಿಲ್ಲ ನನಗೆ, ನನಗೇನು ಹೇಳಿಲ್ಲ ಅದು, ಬಟ್ ಅದ್ರ ಬಗ್ಗೆ ನೆನಪಿಲ್ಲ.
ಹಾಂ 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 ತಂದೆ ಏನು ಶತಾಯಗತವಾಗಿ ಕಾಂಗ್ರೆಸ್ನ ಕಟ್ಟಾಳ ಅವತ್ತಿಗೆ.
ಹೌದು ಹೌದು, ಕಟ್ಟಾಳಿ ಅಲ್ಲಿ ಅವ್ರ ಜೀವಂತ ಇರೋವರೆಗೂ ಕಟ್ಟಾಳೆ ಆಗಿದ್ದಿದ್ದು.
ಹಾಂ ಹಾಂ
ಅವರಿಗೆ ಆ ಸಮಯದಲ್ಲಿ ತುಮಕೂರು ವಿಧಾನಸಭಾ ಪರಿಷತ್ ವಿಧಾನಸಭೆಯ ಟಿಕೆಟು ಸಿಕ್ಕಿತ್ತು.
ಹ್ಞೂ
ಕಾರಣಾಂತರದಿಂದ ಹತಾಚುರ್ಯ ಮಿಸ್ಸಾಗಿ ಬೇರೆಯವ್ರಿಗೆ ಹೋಯ್ತು ಅದು.
ಹಾಂ ಹಾಂ ನಿಮ್ಮ ತಮ್ಮನ ಅಣ್ಣನ ಏನೋ ಒಬ್ಬರು ಅದಕ್ಕೆ ಟ್ರೈ ಮಾಡ್ತೀರ ಅಂತೇಳಿ.
ಹೌದು, ನನ್ನ ಅಣ್ಣ ಆದ ನಾರಾಯಣರವರು ಅವನ ನನ್ನ ತಂದೆಯ ಶಿಷ್ಯರಾದ ಲಕ್ಷ್ಮೀ ನರಸಿಂಹರ ಕಾಲದಲ್ಲಿ ನನ್ನ ಅಣ್ಣ ಅವ್ರ ಜೊತೆಗಿದ್ದರು.
ಹ್ಞೂ ಹ್ಞೂ
ಅವರು ಅಕಸ್ಮಾತ್ ಇದ್ದಿದ್ದಿದ್ದರೆ ಇವತ್ತಿನ ಇದರೊಳಗೆ ವಿಧಾನಸಭೆ ಸದಸ್ಯರು ಆಗಿ ಒಳ್ಳೆಯ ಹೆಸರು ತೊಗೊಳ್ಬೋದಾಗಿತ್ತು.
ಹ್ಞೂ
ಕಾರಣಾಂತರಗಳಿಂದ ಅವರು ಹಾರ್ಟ್ ಅಟ್ಯಾಕ್ ಆಗಿ ದೇವಜನ ಆದರು.
ಹ್ಞೂ ಅಂದರೆ ಸರ್, ನಿಮ್ಮ ತಂದೆಯರವರು ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದಾರೆ, ಬಡವ್ರಿಗಾಗಿ ಕೆಲಸ ಮಾಡಿದ್ದಾರೆ. ಈ ಒಂದು ನಿಟ್ಟಿನಲ್ಲಿ ತಾವು ಕೂಡ ಏನು ಸಹಕಾರಿ ಕ್ಷೇತ್ರದಲ್ಲಿ ತಾವು ತಮ್ಮ ಕೂಡ ಕೊಡುಗೆ ಕೂಡ ಅತಿ ಹೆಚ್ಚಿದೆ. ಇದೆಲ್ಲ ತಂದೆಯವರು ಹಾಕಿಟ್ಟಿದ್ದಂಥ ಒಂದು ಮೈಲಿಗಲ್ಲಿ ತಾವು ಮುಂದುವರ್ಸ್ತಾ ಇದ್ದೀರಾ ಸರ್?
ಹೌದು, ಅದು ನಾವು ತಂದೆಯವರು ಹಾಕಿಟ್ಟು ಮೈಲಿಗಲ್ಲಲ್ಲೇ ನಾನು ನಡ್ಕೊಂಡು ಬರ್ತಾಯಿದ್ದೀನಿ. ಅವರ ಕಾಲದಲ್ಲಿ ತುಮಕೂರು ನಗರದಲ್ಲಿ ಅಮ್ಮಾನಿಕೆರೆ ಎದುರುಗಡೆ ಒಂದು ಒಂದು ಎಕರೆ ಜಮೀನಲ್ಲಿ ಒಂದು ಹೂವಿನ ತೋಟ ಕಟ್ಟಿದ್ದಾರೆ. ಅದು ನಮ್ಮ ತಾತವ್ರು ಕಟ್ಟಿದ್ರು, ಅದನ್ನು ಇವರು ಉಳಿಸ್ಕೊಂಡು ಕಂಟಿನ್ಯೂ ಮಾಡ್ಕೊಂಬಂದರು. ಅವ್ರು ತ ಅವ್ರ ತದನಂತರ ನಾನು ಅದನ್ನು ಉಳಿಸ್ಕೊಂಡು ಅಲ್ಲಿ ಒಂದು ಹೊಸದಾಗಿ ಈಗ ವೈದಿಕ ಭವನ ಅಂತ ಮಾಡಿದ್ದೀನಿ. ತುಮಕೂರಲ್ಲಿ ಮ ವೈಶ್ಯ ಜನಾಂಗದಲ್ಲಿ ಇದುವರೆಗೂ ಯಾರೂ ಮಾಡಿರಲಿಲ್ಲ. ಆ ವೈದಿಕ ಭವನ ನಾನು ಮಾಡಿದ್ದೀನಿ. ನಮ್ಮ ತಂದೆಯವರು ದೇವಸ್ಥಾನಕ್ಕೆ ದಾನ ಮಾಡಿದ್ದಾರೆ.
ಯಾವ ದೇವಸ್ಥಾನ ಸರ್?
ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ, ವೇಣುರಸ್ತೆಯಲ್ಲಿ ದ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ದಾನ ಕೊಟ್ಟಿದ್ದಾರೆ. ಆ ಜಾಗದಲ್ಲಿ ಈಗ ನಾನು ಬಾಡಿಗೆ ಬರೋಂಥ ವ್ಯವಸ್ಥೆ ಮಾಡಿಕೊಂಡು ಒಂದು ಸೈಕಲ್ ಶಾಪ್ ಬಾಡಿಗೆ ಕೊಟ್ಟಿದ್ದೀನಿ. ಆ ಸೈಕಲ್ ಶಾಪಿಗೆ ಬಡ ಬರ ಬರೋ ಬಾಡಿಗೆಯಲ್ಲಿ ನಾನು ದೇವಸ್ಥಾನದ ಕಾರ್ಯಕ್ರಮಗಳು, ಹೂವಿನ ತೋಟ ಕಾರ್ಯಕ್ರಮಗಳಿಗೆ ಆ ಹಣವನ್ನು ಸದುಪಯೋಗನ ಮಾಡ್ತಾಯಿದ್ದೀನಿ.
ಸರ್, ತಮ್ಮ ತಂದೆಯರವರು ಎಷ್ಟನೇ ವರ್ಷದಲ್ಲಿ ರಾಜಕೀಯ ಪ್ರವೇಶ ಮಾಡ್ತಾರೆ ಮತ್ತು ಎಷ್ಟು ವರ್ಷ ರಾಜಕೀಯ ಮಾಡ್ತಾರೆ ಸರ್?
ಸರ್, ನನಗೆ ತಿಳಿದ ಮಟ್ಟಿಗೆ ಮೂವತ್ತ ಎಂಟರಿಂದ ರಾಜಕೀಯಕ್ಕೆ ಇಳಿದ್ರು ಅವರು. ಎಪ್ಪತ್ತೆಂಟರು ಸಾವಿರದ ಒಂಬೈನೂರ ಸಾವಿರದ ಒಂಬೈನೂರ ಎಪ್ಪತ್ತೆಂಟರವರೆಗೂ ರಾಜಕೀಯದಲ್ಲಿದ್ದರು. ಎಪ್ಪತ್ತೆಂಟರಲ್ಲಿ ಅವರು ದೈವಧೀನರಾಗಿದ್ದರು ಸರ್.
ಅಂದರೆ ಸರ್, ನಮ್ಮ ದೇಶಕ್ಕೆ ಸ್ವತಂತ್ರ ಬರೋಕ್ಕಿಂತ ಮುಂಚಿತವಾಗಿ ಅಂದರೆ ಅವತ್ತಿನ ಏನು ಇಂಗ್ಲೀಷ್ನವರ ವಿರುದ್ಧವಾಗಿ ಹೋರಾಡ್ತಿರ್ತಕ್ಕಂಥ ನಿಮ್ಮ ತಂದೆಯವರು
ಅವರು ರಾಜಕೀಯದಲ್ಲಿದ್ದರು, ರಾಜಕೀಯದಲ್ಲಿದ್ದರು, ಅವರು ಓಡಾಡ್ತಿದ್ರು. ಅದ್ರ ಬಗ್ಗೆ ಮಾಹಿತಿ ಎಲ್ಲೂ ಇಲ್ಲ, ಅವ್ರು ಓಡಾಡ್ತಿದ್ರು ಅಂತ ಹೇಳಿದರು. ಅದ್ರ ಬಗ್ಗೆ ಈಗ ಮಾಸಾಶನ ನಾವು ಯಾವುದೂ ತೊಗೊತಿಲ್ಲ. ಅದು ಬಂದಿದ್ದು ನಾವು ವಾಪಸ್ ಅವರೇ ಕೊಟ್ಟಿದ್ದಾರೆ. ಅದು ಸರ್ಕಾರದಿಂದ ಯಾವ ಸವಲತ್ತುಗಳು ಪಡೆದಿಲ್ಲ.
ಸರ್. ತಮ್ಮ ತಂದೆಯರವರು ಸ್ವತಂತ್ರ ಹೋರಾಟಗಾರರು, ಜೊತೆಗೆ ರಾಜಕಾರಣಿ.
ಹೌದು
ಏನು ಅನಿಸುತ್ತೆ ಸರ್ ಅಂಥ ಒಂದು ತಂದೆಗೆ ತಪ್ಪು ಅಥವಾ ಮಗನಾಗಿ ಹುಟ್ಟಿದ್ದಕ್ಕೆ, ಮತ್ತು ತಮ್ಮ ತಂದೆಯರವರು ಅವತ್ತಿಗೆ ನೆಹರು ಬಂದಂಥ ಸಂದರ್ಭದಲ್ಲಿ ಸಾಕಷ್ಟು ಅವತ್ತು ಅವರ ಕೊಡುಗೆ ಇತ್ತು. ಈಗ ಬಿಟ್ಟು ತಮ್ಗೆ ಏನು ಅನಿಸುತ್ತೆ ಸರ್?
ಸರ್, ನನಗೆ ಅವ್ರ ಬ ಆಶೀರ್ವಾದ ಇವತ್ತು ಭಾಳ ಚೆನ್ನಾಗಿ ನಡ್ಕೊಂಡು ಹೋಗೈತೆ. ತುಮಕೂರು ಜನಾಂಗ ಯಾರ ಮಗ ಅಂತ ಕೇಳಿದ್ರೆ, ರಾಮಪ್ಪನವ್ರ ಮಗ ಅಂತ ಹೇಳಿದ್ರೆ ಅವ್ರಿಗೂ ಒಂಥರ ಖುಷಿ, ನನಗೆ ಇನ್ನೂ ಹೆಚ್ಚಿನ ಖುಷಿ. ಇಂಥವ್ರ ಮಗ ಇಂಥ ರಾಜಕೀಯದಲ್ಲಿದ್ದಾರೆ, ಈ ಸೌಹಾರ್ದ ಬ್ಯಾಂಕ್ ನಡೆಸ್ತಿದ್ದಾರೆ, T M C Tumakuru Merchant Credit Cooperative ಬ್ಯಾಂಕಲ್ಲಿ ನಿರ್ದೇಶಕನಾಗಿ ಮುಂದುವರೆದಿದ್ದೀನಿ. ಇದಕ್ಕೆ ಮೊದಲು ವೈಶ್ಯಕೋಡಿ ಬ್ಯಾಂಕಲ್ಲಿ ನನ್ನ ತಂದೆಯವರ ಆಶೀರ್ವಾದದಿಂದ ಅಲ್ಲಿ ಡೈರೆಕ್ಟಾಗಿ ಉಪಾಧ್ಯಕ್ಷರಾಗಿ ಇಳಿದೆ. ಅದು ತದನಂತರ ಎರಡು ಸಾವಿರದ ಐದರಲ್ಲಿ ನಾವೇ ಒಂದು ಸ್ವಂತ T M C C bank ಅಂತ ನಡೆಸಿ ಅದರ ನಿರ್ದೇಶಕನಾಗಿ ಇಲ್ಲಿವರೆಗೂ ನಡ್ಕೊಂಡು ಬಂದಿದ್ವಿ. ಆ ಏನೇ ನಾನು ಮಾಡಿದ್ರು ಅವರ ಆಶೀರ್ವಾದ ನನಗೆ ಯಾವಾಗಲೂ ಇದ್ದೇ ಇರ್ತದೆ.
ಸರ್, ಅಂದರೆ ನನ್ನ ವೈಯಕ್ತಿಕ ಮತ್ತು ಆನ್ಲೈನ್ ಟಿ ವಿ ಪರವಾಗಿ ತಮಗೊಂದು ಮನವಿ ಸರ್, ಇಂಥ ಒಬ್ಬರು ಹಿರಿಯ ಸ್ವತಂತ್ರ ಹೋರಾಟಗಾರರು, ಹಿರಿಯ ರಾಜಕಾರಣಿಗಳು, ಇಂಥವ್ರ ಬಗ್ಗೆ ಅವರ ಜೀವನ ಚರಿತ್ರೆ ಆಧಾರದ ಕುರಿತವಾಗಿ ತಾವೊಂದು ಬುಕ್ ಯಾಕೆ ರಿಲೀಸ್ ಮಾಡಿಬಿಡ್ತೀವಿ ಸರ್?
ಸರ್, ನಾನು ಭಾಳ ರೆಡಿ ಮಾಡಿದೆ, ಬಟ್ ಅದು ರೆಡಿ ಮಾಡೋಕ್ಕೆ ನನಗೆ ಕಾಲಾವಕಾಶ ಆಗಲಿಲ್ಲ. ಅವರು ಒಂದೊಂದು ಚರಿತ್ರೆಗಳು ತೊಗೊತಾ ಇದ್ದರೆ ಅದು ನನಗೆ ಬರೆಯೋಕ್ಕೆ ಟೈಮ್ ಸಾಕ್ತಿಲ್ಲ, ಅದರಿಂದ ಅದನ್ನು ನಾನು ಮಾಡಿಲ್ಲ ಸರ್.
ಅಂದರೆ ಸರ್, ಇವತ್ತಿಗೆ ಹೊಸ ತಲೆಮಾರಿಗೆ ಇವರ ಹೆಸರು ಇದು ಗೊತ್ತೇ ಇಲ್ಲ ಸರ್. ಅಂದರೆ ಅವತ್ತಿಗೆ ಅವರ ಒಂದು ಕೊಡುಗೆ ಸಾಕಷ್ಟಿತ್ತು. ಈಗ ಬಿಟ್ಟು ಯಾಕಂದರೆ ಇಂಥವರು ಶಾಶ್ವತವಾಗಿ ಇವರ ಹೆಸರು ಚಾಲ್ತಿಯಲ್ಲಿರ್ಬೇಕು ಸರ್.
ಹೌದು,
ಇದ್ರ ನಿಟ್ಟಿನಾಗಿ ಮುಂದಿನ ತಾವು ಯಾವ ರೀತಿ ಹೋರಾಟ ಮಾಡ್ತೀರಾ ಸರ್?
ಇಲ್ಲ, ಅದೇ ಹೆಸರು ನಾನು ಅದಕ್ಕೆ ಹೆಸರು ನಾನು ನಗರ ವತಿಯಿಂದ ಇಲ್ಲಿ ಸರ್ಕಲ್ಗೆ ರಾಮಪುರತ್ ಅಂತ ಮಾಡ್ತಿದ್ದೀನಿ. ಆ ಒಂದು ಈಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ನಮ್ಮ ಇಲ್ಲಿನ ವ್ಯಾಪಾರಸ್ಥರೆಲ್ಲ ಮೊದಲು ಗುಮ್ಚಿ ಚೌಕ ಅಂತ ಎಲ್ಲ ಬಿಲ್ ಬುಕ್ಕಲ್ಲಿ ಎಂ ಬಿ ಇದರೊಳಗೆಲ್ಲ ಪ್ರಿಂಟ್ ಮಾಡ್ತಿದ್ರು. ಈಗ ಆಲ್ಮೋಸ್ಟ್ ಅವ್ರು ಏಯ್ಟಿ ಪರ್ಸೆಂಟು ಗುಮ್ಚಿ ಜುಕ್ಕನ ಬ್ರಾಕೆಟಲ್ಲಿ ಮಾಡಿ ರಾಮಪ್ಪ ವೃತ್ತ ಅಂತ ಇದು ಮಾಡ್ಕೊಂಡು ನನಗೆ ಸಹಕಾರ ಕೊಡ್ತಿದ್ದರಿಂದ ಇನ್ನೂ ಹೆಚ್ಚಿನ ಆ ಹೆಸರು ಉಳಿಸ್ಕೊಂಡು ನಾನು ಬರ್ತಾಯಿದ್ದೀನಿ.
ಏನಿದು ಆನ್ಲೈನ್ ಟಿ ವಿ ವೀಕ್ಷಕರೇ, ಏನು ನಮ್ಮ ತುಮಕೂರು ನಗರಕ್ಕೆ ಒಂದು ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು ರಾಮಪ್ಪರವರು ಅಂತೇಳಿ. ಅವತ್ತೇನು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ನೆಹರು ಬಂದಂಥ ಸಂದರ್ಭದಲ್ಲಿ ಇವರ ಕೊಡುಗೆ ಅತಿ ಹೆಚ್ಚಿರುತ್ತೆ. ಇವತ್ತು ಎಷ್ಟೋ ಜನಕ್ಕೆ ಹೊಸ ತಲೆಮಾರುಗಳಿಗೆ ಇವರ ಹೆಸರು ಕೂಡ ಗೊತ್ತಿಲ್ಲ, ಇವರ ಏನು ಏನು ಹೋರಾಟ ಮಾಡಿದ್ರು ಅಂತ ಕೂಡ ಗೊತ್ತಿಲ್ಲ. ಈ ರೀತಿಯಾಗಿ ನಾವು ಕೂಡ ಆನ್ಲೈನ್ ಟಿ ವಿಯಿಂದ ಅವರ ಮಗರಾದಂಥ ನಾವು ಕೂಡ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ. ಯಾಕಂದರೆ ಹಳೆ ತಲೆಮಾರುಗಳು ಮಾಡಿರ್ತಕ್ಕಂಥ ಅವರ ಕೆಲಸ ಕಾರ್ಯಗಳ ಬಗ್ಗೆ ಏನಾದ್ರು ಒಂದು ದಾಖಲೆ ಇರಬೇಕು. ಹೀಗಾಗ್ಬಿಟ್ಟು ನಾವು ಕೂಡ ಅವ್ರಿಗೆ ಒತ್ತಾಯ ಮಾಡ್ತಿದ್ದೀವಿ. ಸಾಕಷ್ಟು ಅವತ್ತಿಗೆ ಕೂಡ ಇವರು ಸಹಕಾರಿ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸ ಮಾಡಿರ್ತಕ್ಕಂಥದ್ದು, ಮತ್ತು ಆ ದಿನಗಳಲ್ಲಿ ತೀರಾ ಬಡತನದ ದಿನಗಳಲ್ಲಿ ಕೂಡ ಇವರು ಏನು ಬಡವ್ರ ಬಗ್ಗರಿಗಾಗಿ ಸಮಾಜ ಸೇವೆ ಮಾಡಿದ್ದಾರೆ. ಇದೆಲ್ಲ ಕೂಡ ನಾವು ನೆನೆಸ್ಕೊಬೇಕಾಗುತ್ತೆ. ಆನ್ಲೈನ್ ಟಿ ವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.